Hey everyone, you're watching News Insights.
ಹಾಗೂ ಕ್ರೀಡಾ ಪೋಷಕ ಅಂದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಮಾಜ ಸೇವದ ಒಂದ್ ರೀತಿಯ ಅಮೂಲ್ಯ ರತ್ನ ನಮ್ಮ ಪ್ರೀತಿಯ ಡಾಕ್ಟರ್ ಬಿ ಎಂ ಉಮೇಶ್. ಚಪ್ಪಾಳೆ. ಅವರು ಕಂಡಂತಹ ಕನಸು ರಾಜ್ಯ ಮಟ್ಟದ ಬೃಹತ್ ಈ ಕಾರ್ಯಕ್ರಮ ಒನ್ ಮ್ಯಾನ್ ಶೋ. ಯಾವಾಗ್ಲೂ ಉಮೇಶ್ ಕುಮಾರ್ ಅವರು ಅವಿರತ ಶ್ರಮ ವಹಿಸ್ತಾರೆ. ಕಾರ್ಯ ಮುಖಂಡರೆಲ್ಲರೂ ಬಹಳಷ್ಟು ಜನ ವೇದಿಕೆ ಮುಂಭಾಗದಲ್ಲಿ ಇದ್ದೀರಾ, ನಂತರದಲ್ಲಿ ನಿಮ್ಮನ್ನ ಬರ್ಮಾಡ್ಕೊಳ್ತೇವೆ ವೇದಿಕೆಗೆ, ಅನ್ಯತಾ ಭಾವಿಸ್ಬೇಡಿ ಅಂತ ಹೇಳ್ತಾ ಓವರ್ ಟು ನಮ್ಮ ಪ್ರೀತಿಯ ಡಾಕ್ಟರ್ ಬಿ ಎಂ ಉಮೇಶ್ ಕುಮಾರ್ ಅವರಿಂದ ಕೇಳೋಣ.
ಕಾಳಿಕಾ ಮಾತೆಯ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ ಇಂದಿನ ವತಿಯಿಂದ ವಿಶ್ವಕರ್ಮ ಮಹೋತ್ಸವ ಮತ್ತು ನಮ್ಮ ಸೇವಾರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ
ಅಷ್ಟೊಂದು ಜನರಿಗೆ ನಿಸ್ವಾರ್ಥವಾಗಿ ಸೇವೆಯನ್ನು ಸಂಸದರಾಗಿದ್ದು ಅನ್ನೋ ಹೆಮ್ಮೆಯ ಭಾವವನ್ನು ವ್ಯಕ್ತಪಡಿಸಿದ ಜೋರಾದ ಚಪ್ಪಾಳೆ ಬರಲಿ. ನಮ್ಮ ಸ್ಥಳೀಯತೆಯ ಸತ್ವಗಳನ್ನ ಕೇಂದ್ರ ಪ್ರಜ್ಞೆಯನ್ನಾಗಿಸಿಕೊಂಡ ಅವರ ಕೃತಿ ಸಮೂಹ ಸ್ವಾತಂತ್ರ್ಯ ನಂತರದ ನೆಲೆಯಲ್ಲಿ ನಿಂತು ವಸಾಹತು ಭಾವ ಪರಿಣಾಮಗಳು ಸಾಂಸ್ಕೃತಿಕ ಸಂದರ್ಭದಲ್ಲಿ ಬೇರೂರಿದ ನೆಲೆಗಳನ್ನ ಮುಖ್ಯ ಭಿತ್ತಿಯನ್ನಾಗಿಸಿಕೊಂಡು ವಿವೇಚಿಸುತ್ತೆ. ಅವರ ಸಾಹಿತ್ಯ ವಸಾಹತು ಹಾಗೂ ವಸಾಹತು ಆಳ್ವಿಕೆ ಆನಂತರದ ಸಂಕೀರ್ಣತೆಯ ಸಂದರ್ಭಗಳನ್ನ ಗಂಭೀರವಾಗಿ ಜಿಜ್ಞಾಸೆಗೆ ಒಳಪಡಿಸುವಂತಹ ಅಭಿವ್ಯಕ್ತಿಯಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ನಡುವೆ ಇರುವ
ಆ ಗ್ರಾಮದ ಹೆಸರು ಯಡೋಗ ಅಂತ. ಸೊ ನಾನು ಹುಟ್ಟಿದಾಗಿಂದ ಇವರಿಗೆ ನಾನು ನೋಡ್ತಾ ಇದ್ದೇನೆ. ಇವ್ರ ಹೆಸರು ಬಂದ್ಬಿಟ್ಟು ನೀವು ಆಲ್ರೆಡಿ ಕೇಳಿದ್ರ, ವಿನಾಯಕ ಆ, ಸೀತಾರಾಮ್ ಸುತಾರ್ ಏನಂತ ಇದ್ದಾರೆ ಅವರು. ಸೊ ನಾನು ಹುಟ್ಟಿದಾಗಿಂದ ಏನು ನೋಡ್ತಾ ಇದ್ದೇನೆ, ಅವ್ರಿಗಿಂತ ವಯಸ್ಸಿಗೆ ನಾನು ಚಿಕ್ಕವರು, ಬಟ್ ನಾವು ಹುಟ್ಟಿದಾಗಿಂದ ಅವ್ರಿಗೆ ನೋಡ್ತಾ ಇದ್ದೇನೆ. ಏನಂದ್ರೆ ಆ ಒಂದು ಕಲೆ ಆಲ್ಮೋಸ್ಟ್ ಆಗಿ ಆ ಉತ್ತರ ಕನ್ನಡ ಜಿಲ್ಲೆಯ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಂದ್ರೆ ಎಪ್ಪತ್ತೈದನೆಯ ಬಾ ಎಪ್ಪತ್ತೈದು ಭಾಗ ಏನಿದೆ ಅದು ಅವ್ರು ಕವರ್ ಮಾಡಿದ್ದಾರೆ. ಯಾಕಂದ್ರೆ ಅವ್ರು ಕೆಲಸ ಮಾಡೋದು ಪ್ರೈವೇಟ್ ಆಗಿ ಅನ್ನೋಕ್ಕಿಂತ ಒಂದು ಒಳ್ಳೆ ಒಳ್ಳೆ ದೇವಸ್ಥಾನಗಳಲ್ಲಿ ಅವರು ಕೆಲಸ ಮಾಡಿದ್ದಾರೆ. ತಮ್ಮ ಪ್ರತಿಭೆ ಯಾವ ರೀತಿ ಇದೆ ಅನ್ನೋದು ಅವ್ರ ಬಾಯಿಂದ ಹೇಳಲ್ಲ, ಅವ್ರ ಹೊಗಳಿಕೆ ಅಂತ ಇರಲ್ಲ. ಸೊ ಈ ರೀತಿ ಅವರು ಒಂದು ಕಲೆಯನ್ನು ತೋರಿಸ್ತಾ ತೋರಿಸ್ತಾ ಈ ಮಟ್ಟಿಗೆ ಒಂದು ಬೆಳ್ ಬೆಳೆದು ಬಿದ್ದಿದ್ದಾರೆ. ಯಾಕಂದ್ರೆ ರಾಜ್ಯ ಮಟ್ಟದ ಈ ಒಂದು ವಿಶ್ವಕರ್ಮದ ವಿಶ್ವಕರ್ಮ ಅನ್ನೋದು ಎಲ್ಲರಿಗೂ ಗೊತ್ತು. ಆ ದೇವರು ಯಾವುದು ಏನು ಹೆಂಗ ಅನ್ನೋದು ಅದು ನಾವು ಮತ್ತೆ ವಿಸ್ತಾರ ಮಾಡಬೇಕಾಗಿಲ್ಲ. ನಿಮ್ಗೆಲ್ಲ ಈ ವೀಕ್ಷಕರಿಗೆ ನಮ್ಗೆಲ್ಲ ಗೊತ್ತಿರುತ್ತೆ. ಸೊ ದಯವಿಟ್ಟು ನಾನು ಏನಂತ ಇದ್ದೇನೆ ಅಂದ್ರೆ, ನೀವು ಆ, ಈ ಒಂದು ಇಂಥ ಒಂದು ಪ್ರತಿಭೆಯನ್ನು ನಾವು ಗುರುತಿಸ್ ಗುರುತಿಸ್ಕೋಬೇಕು, ಆ, ಗುರುತಿಸಬೇಕು. ಗುರುತಿ ಅಂತವರಿಗೆ ಅಭಿನಂದನೆ ಕೊಡ್ತಾ ಇದ್ರೆ ಇಂಥ ಪೀಳಿಗೆ ನಮ್ಗೆ ಶಾಶ್ವತವಾಗಿ ಉಳಿಯತ್ತೆ ಅಂತ ಹೇಳ್ತಾ, ಮತ್ತೆ ಆ ಭಾಗಕ್ಕೆ ಪ್ರತಿಯೊಂದು ಕೂಡ ಇವ್ರ ಕೆಲಸ ಯಾವ ರೀತಿ ಅಂದ್ರೆ, ಆ ಯಡೋಗ ಗ್ರಾಮದಿಂದ ಹುಟ್ಟಿ ಬೆಳೆದಂತ ಆ ಒಂದು ಆ, ಒಂದು ಚಿಕ್ಕ ಸಂಸಾರದಿಂದ ಬಂದಂತಹ ವ್ಯಕ್ತಿ, ಅವ್ರ ಮನೆತನದಲ್ಲಿ ನಾನ್ ನೋಡ್ದಂಗೆ ಅವ್ರ ತಾತ, ಅವರು ತಾತ ಮುಖಂತ ಹೊಟ್ಟೆಯಿಂದ ಬೆಳೆದಿದ್ದ ಒಂದು ಹುಟ್ಟಿದ ಈ ಒಂದು ಆ ಮಗು ಬೆಳೆದು ಈ ರೀತಿ ಬೆಳೆದು ನಿಂತಿದೆ ಅಂದ್ರೆ ಅದು ನಮ್ಮ ಹೆಮ್ಮೆಯ. ಯಾಕ.
Okay sir.